ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟು ಭಾಗಲಬ್ಧ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಪ್ರಶ್ನೆ ಒಂಬತ್ತು ಮತ್ತು ಹತ್ತರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಒಂಬತ್ತನೇ ಲೆಕ್ಕ, ಪ್ರತಿಯೊಂದರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದರೆ ಒಂದನೇ ಲೆಕ್ಕ ಎರಡು ಬೈ ಮೂರು ಮತ್ತು ಐದು ಬೈ ಎರಡು ಅಂತ. ನಾವೇನು ಮಾಡಬೇಕು, ಛೇದಗಳನ್ನು ನಾವು ಸಮ ಮಾಡ್ಕೋಬೇಕು. ಛೇದಗಳನ್ನು ಸಮ ಮಾಡ್ಕೊಳ್ಲಿಕ್ಕೆ ಛೇದಗಳಾದಂಥ ಯಾವ್ಯಾವು ಇಲ್ಲಿ ಛೇದ ಮೂರು ಮತ್ತು ಎರಡು, ಇದರ ಲಾಸಹವನ್ನು ಕಂಡುಹಿಡಿಯೋಣ. ಮೂರು ಮತ್ತು ಎರಡರ ಲಾಸಹ ಏನಾಗುತ್ತೆ, ಆರಾಗತ್ತೆ. ಹಾಗಾಗಿ ಈಗ ಮೊದಲನೇದಾಗಿ ಎರಡು ಬೈ ಮೂರು ಇದನ್ನೇನು ಮಾಡ್ಕೋಬೇಕು, ಛೇದ ಆರಾಗಬೇಕು. ಆರಾಗಬೇಕು ಅಂದರೆ ಮೂರನ್ನು ಎರಡರಿಂದ ಗುಣಿಸ್ತೀವಿ. ಸೊ ಅಂಶವನ್ನು ಸಹ ಎರಡರಿಂದ ಗುಣಿಸ್ಬೇಕು. ಆಗ ನಾಲ್ಕು ಬೈ ಆರಾಗತ್ತೆ. ಇದು ಒಂದನೇದು. ಈಗ ಎರಡನೇದು ಅದೇ ರೀತಿ ಯಾವುದು, ಐದು ಬೈ ಎರಡಿದೆ. ಐದು ಬೈ ಎರಡು, ಈ ಎರಡೇನಿದೆ ಆರಾಗಬೇಕು ಅಂತಂದರೆ ಇದನ್ನು ಮೂರರಿಂದ ಗುಣಿಸ್ತೀವಿ, ಅಂಶವನ್ನು ಸಹ ಮೂರರಿಂದ ಗುಣಿಸ್ತೀವಿ. ಆಗ ಐದು ಮೂರಲೆ ಹದಿನೈದು ಬೈ ಆರಾಗತ್ತಿದು. ಈಗ ಯಾವ್ದು ಬಂತು, ಈಗ ನಾಲ್ಕು ಬೈ ಆರು ಮತ್ತು ಹದಿನೈದು ಬೈ ಆರು ಇವೆರಡಿದೆ. ಇದರಲ್ಲಿ ಯಾವ್ದು ದೊಡ್ಡದು ಅಂತ ನಾವು ಸುಲಭವಾಗಿ ಹೇಳ್ಬೋದು. ಅಂಶ ಸೇಮ್, ಛೇದ ಒಂದೇ ಆಗಿದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದೋ ಅದು ದೊಡ್ಡದಾಗಿರುತ್ತೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಯಾವುದು, ಅಂಶ ದೊಡ್ಡದಿರ್ತಕ್ಕಂಥದ್ದು ದೊಡ್ಡದಾಗಿರುತ್ತೆ. ಹಾಗಾಗಿ ನಾಲ್ಕು ಬೈ ಆರು less than fifteen by six ಅಂತ ಆಗುತ್ತೆ. ಅಥವಾ ಇದನ್ನು ಹಿಂಗೆ ಬರಿಬೋದು, ನಾಲ್ಕು ಬೈ ಆರು ಅಂತಂದರೆ ಯಾವುದು, ಎರಡು ಬೈ ಮೂರು ಚಿಕ್ಕದು, ಅದಕ್ಕಿಂತ ಹದಿನೈದು ಬೈ ಆರು ಅಂತಂದರೆ ಐದು ಬೈ ಎರಡು ಅಂತ. ಸೊ ಎರಡು ಬೈ ಮೂರು ಏನಿದೆ ಅದು ಚಿಕ್ಕದು ಐದು ಬೈ ಎರಡಕ್ಕಿಂತ ಅಂತ, ಹೌದಾ? ಹಾಗಾಗಿ there for ಯಾವ್ದು ದೊಡ್ಡದು, ಐದು ಬೈ ಎರಡು ದೊಡ್ಡದು. ಅದೇ ರೀತಿ ಎರಡನೇ ಲೆಕ್ಕ ಮಾಡೋಣ. ಮೈನಸ್ ಐದು ಬೈ ಆರು ಕಾಮ ಮೈನಸ್ ನಾಲ್ಕು ಬೈ ಮೂರು ಅಂತ. ಈ ಮೈನಸ್ ಐದು ಬೈ ಆರು ಏನಿದೆ, ಫಸ್ಟು ಛೇದಗಳ ಲಾಸಹವನ್ನು ಕಂಡುಹಿಡ್ಕೊಳ್ಳೋಣ. ಯಾಕಂದರೆ ಛೇದ ಸೇಮ್ ಆಗಬೇಕು. ಛೇದಗಳ ಲಾಸಹ ಆರು ಮತ್ತು ಮೂರರ ಲಾಸಹ ಏನು, ಆರು, ಹೌದಾ? ಹಾಗಾಗಿ ಇದೇನಿದೆ ಮೈನಸ್ ಐದು ಬೈ ಆರು, ಇದು ಕರೆಕ್ಟ್ ಇದೆ, ಹೌದಾ? ಈಗ ನಾವೇನು ಮಾಡೋಣ, ಮೈನಸ್ ನಾಲ್ಕು ಬೈ ಮೂರು ತೆಗೆದುಕೊಳ್ಳೋಣ. ಮೈನಸ್ ನಾಲ್ಕು ಬೈ ಮೂರು, ಈ ಮೂರೇನಿದೆ ಇದು ಆರು ಆಗಬೇಕು ಅಂದರೆ ಎರಡರಿಂದ ಗುಣಿಸ್ಬೇಕು, ಮೇಲೂ ಸಹ ಅಂಶವನ್ನು ಸಹ ಎರಡರಿಂದ ಗುಣಿಸ್ಕೊಳ್ಳೋಣ. ಆಗ ಮೈನಸ್ ಎಂಟು ಬೈ ಆರು ಆಗುತ್ತೆ. ಸೊ ಹಾಗಾಗಿ ಈಗ ಏನು ಇಲ್ಲಿ ಎರಡು ಏನಿದೆ, ಮೈನಸ್ ಐದು ಬೈ ಆರು ಮತ್ತು ಮೈನಸ್ ಎಂಟು ಬೈ ಆರು. ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದು, ಮೈನಸ್ ಎಂಟು ಅನ್ನೋದು ಚಿಕ್ಕದಾಗಿದೆ, ಮೈನಸ್ ಐದು ಅನ್ನೋದು ದೊಡ್ಡದಾಗಿದೆ. ಹಾಗಾಗಿ ಮೈನಸ್ ಎಂಟು ಬೈ ಆರು ಅನ್ನೋದೇ ಇಲ್ಲಿ ಚಿಕ್ಕದು. ಹಾಗಾಗಿ ನಾವು ಹೇಗೆ ಬರಿಬೋದು, ಮೈನಸ್ ಐದು ಬೈ ಆರು ದೊಡ್ಡದು ಮೈನಸ್ ಎಂಟು ಬೈ ಆರು ಅಂತ, ಹೌದಾ? ಹಾಗಾಗಿ ಇದರಲ್ಲಿ ದೊಡ್ಡದು ಯಾವುದು, ದೊಡ್ಡದು ಮೈನಸ್ ಐದು ಬೈ ಆರು ದೊಡ್ಡದು.
ಇನ್ನು ಮೂರನೇ ಲೆಕ್ಕ ಮೈನಸ್ ಮೂರು ಬೈ ನಾಲ್ಕು ಮತ್ತು ಕಾಮ ಎರಡು ಬೈ ಮೈನಸ್ ಮೂರು ಅಂತ. ಈಗ ನಾಲ್ಕು ಮತ್ತು ಮೂರರ ಲಾಸಹ ಕಂಡುಹಿಡ್ಕೊಳ್ಳೋಣ. ಛೇದಗಳಾದಂಥ ನಾಲ್ಕು ಮತ್ತು ಮೂರರ ಲಾಸಹ ಏನು ಹನ್ನೆರಡು ಆಗುತ್ತೆ, ಹೌದಾ? ಹಾಗಾಗಿ ಮೈನಸ್ ಮೂರು ಬೈ ನಾಲ್ಕು is equal to minus ಮೂರು ಬೈ ನಾಲ್ಕು. ಈ ನಾಲ್ಕು ಇರ್ತಕ್ಕಂಥದ್ದು ಹನ್ನೆರಡು ಆಗಬೇಕು ಅಂದರೆ ಮೂರರಿಂದ ಗುಣಿಸ್ಕೋಬೇಕು. ಇದನ್ನು ಸಹ ಮೂರರಿಂದ ಗುಣಿಸ್ಕೊಳ್ಳೋಣ. ಆಗ ಮೈನಸ್ ಮೂರು ಮೂರಲೆ ಒಂಬತ್ತು, ಕೆಳಗೆ ಹನ್ನೆರಡು. ಅದೇ ರೀತಿ ಎರಡನೇದು ಇಲ್ಲೇನು ಯಾವುದು ಎರಡನೇ ಸಂಖ್ಯೆ ಎರಡು ಬೈ ಮೈನಸ್ ಮೂರು. ಎರಡು ಬೈ ಮೈನಸ್ ಮೂರು ಏನಾಗಬೇಕು? ಹನ್ನೆರಡು ಆಗಬೇಕು, ಕೆಳಗೆ ಛೇದ. ಹಾಗಾಗಿ ಏನು ಮಾಡಬೇಕು? ಇದನ್ನು ಯಾವುದರಿಂದ ಗುಣಿಸ್ಕೊಳ್ಳೋಣ? ಮೂ ಮೈನಸ್ ಮೂರಿದೆ, ನಾಲ್ಕರಿಂದ ಗುಣಿಸ್ಕೊಳ್ಳೋಣ. ಅಂಶವನ್ನು ಸಹ ನಾಲ್ಕರಿಂದ ಗುಣಿಸ್ಕೋಬೇಕಾಗುತ್ತೆ. ಆಗ ನಾಲ್ಕೆರಡಲೆ ಎಂಟು, ಇಲ್ಲಿ ಮೈನಸ್ ಹನ್ನೆರಡು ಆಯಿತು. ಈಗ ಎರಡು ಸಂಖ್ಯೆಗಳು ಬರ್ತವೆ, ಯಾವ್ಯಾವು? ಮೈನಸ್ ಮೂರು ಬೈ ನಾಲ್ಕರ ಜಾಗದಲ್ಲಿ ಏನು ಮೈನಸ್, ಈಗ ಮೈನಸ್ ಒಂಬತ್ತು ಬೈ ಹನ್ನೆರಡು ಮತ್ತು ಇದು ಅಷ್ಟೇ ಮೈನಸ್ ಎಂಟು ಬೈ ಹನ್ನೆರಡು ಅಂದ್ರೂ ಏನೂ ತಪ್ಪಾಗೋದಿಲ್ಲ. ಹಾಗಾಗಿ ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಎಂಟು, ಹೌದಾ? ಹಾಗಾಗಿ ಇಲ್ಲಿ ಮೈನಸ್ ಎಂಟು ಅನ್ನೋದು ದೊಡ್ಡದು ಅದಕ್ಕಿಂತ ಮೈನಸ್ ಒಂಬತ್ತಕ್ಕಿಂತ, ಹಾಗಾಗಿ ಇದು ದೊಡ್ಡದು ಅಂತ. ಅಂದರೆ ನಾವು ಹಿಂಗೆ ಬರಿಬೋದು, ಯಾವುದು ಮೈನಸ್ ಒಂಬತ್ತು ಬೈ ಹನ್ನೆರಡು ಅಂದರೆ ಯಾವುದು? ಮೈನಸ್ ಮೂರು ಬೈ ನಾಲ್ಕು. ಇದು ಏನಿದೆ ಚಿಕ್ಕದು ಅದಕ್ಕಿಂತ. ಮೈನಸ್ ಎಂಟು ಬೈ ಹನ್ನೆರಡು ಅಂತಂದರೆ ಅದು ಎರಡು ಬೈ ಮೂರು ಅಂತ. ಹಾಗಾಗಿ ಇದರಲ್ಲಿ ನಾವು ದೊಡ್ಡದು ಯಾವುದು? ಎರಡು ಬೈ ಮೂರು. ಯಾವುದು? ಮೈನಸ್ ಎರಡು ಬೈ ಮೂರು ದೊಡ್ಡದು ಆಗಿದೆ. ಈಗ ಅದೇ ರೀತಿ ನಾಲ್ಕನೇ ಲೆಕ್ಕ ಮಾಡೋಣ. ಮೈನಸ್ ಒಂದು ಬೈ ನಾಲ್ಕು ಮತ್ತು ಒಂದು ಬೈ ನಾಲ್ಕು ಅಂತ. ಇದು ತುಂಬ ಸಿಂಪಲ್ಲು, ಹೌದಾ? ಏನು ಮೈನಸ್ ಏನಿದೆ ಅದು ಋಣ ಭಾಗಲಬ್ಧ ಸಂಖ್ಯೆ ಯಾವಾಗಲೂ ಧನ ಭಾಗಲಬ್ಧ ಸಂಖ್ಯೆಗಿಂತ ಚಿಕ್ಕದಿರುತ್ತೆ. ಹಾಗಾಗಿ ಮೈನಸ್ ಒಂದು ಬೈ ನಾಲ್ಕು ಚಿಕ್ಕದು, ಒಂದು ಬೈ ನಾಲ್ಕು ಅಂತ ಬರೆದ್ರೆ ಮುಗಿಯುತ್ತೆ. ಐದನೇ ಲೆಕ್ಕ ಮೈನಸ್ ಮೂರು ಏಳನೇ ಎರಡು ಮೈನಸ್ ಮೂರು ಐದನೇ ನಾಲ್ಕು, ಇದರಲ್ಲಿ ದೊಡ್ಡದು ಯಾವುದು ಅಂತ. ಈಗ ಛೇದ ಏನಿದೆ ಏಳು ಮತ್ತು ಐದಿದೆ, ಅದರ ಲಾಸಹವನ್ನು ತೆಗೆದುಕೊಳ್ಳೋಣ. ಏಳು ಮತ್ತು ಐದರ ಲಾಸ ಏನಾಗುತ್ತೆ? ಮೂವತ್ತೈದು ಆಗುತ್ತೆ. ಈಗ ಮೊದಲು ಮೈನಸ್ ಮೂರು ಏಳನೇ ಎರಡೇನಿದೆ, ಇದು ಎಂಥ ಭಿನ್ನರಾಶಿ? ಮಿಶ್ರ ಭಿನ್ನರಾಶಿ. ಇದನ್ನು ವಿಷಮಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋಣ. ಏಳು ಮೂರಲೆ ಇಪ್ಪತ್ತೊಂದು, ಹೌದಾ? ಇಪ್ಪತ್ತೊಂದು ಎರಡು ಇಪ್ಪತ್ತ್ಮೂರು, ಎಂಥ ಇಪ್ಪತ್ತ್ಮೂರು? ಮೈನಸ್ ಇಪ್ಪತ್ತ್ಮೂರನೇ ಏಳು ಅಂದರೆ ಇಪ್ಪತ್ತ್ಮೂರು ಬೈ ಏಳಾಗುತ್ತೆ. ಈಗ ಈ ಮೈನಸ್ ಇಪ್ಪತ್ತ್ಮೂರು ಬೈ ಏಳು ಏನಿದೆ ಇದು ಛೇದ ಏನಾಗಬೇಕು? ಮೂವತ್ತೈದು ಆಗಬೇಕಂದ್ರೆ ಏಳನ್ನು ಐದರಿಂದ ನಾವು ಗುಣಿಸೋಣ, ಅಂಶವನ್ನು ಸಹ ಐದರಿಂದ ಗುಣಿಸ್ಬೇಕಾಗತ್ತೆ. ಈಗ ನೋಡಿ ಐದು ಮೂರಲೆ ಹದಿನೈದು, ದಶಕ ಒಂದು, ಐದೆರಡಲೆ ಹತ್ತು, ಒಂದು ಹನ್ನೊಂದು. ನೆಕ್ಸ್ಟ್ ಕೆಳಗೆ ಐದೇಳೆ ಮೂವತ್ತೈದು, ಇದು ಯಾವುದು? ಮೈನಸ್ ನೂರ ಹದಿನೈದು ಬೈ ಮೂವತ್ತೈದು ಆಗುತ್ತೆ. ನೆಕ್ಸ್ಟು ಇನ್ನೊಂದು ಯಾವುದು? ಮೈನಸ್ ಮೂರು ಐದನೇ ನಾಲ್ಕು, ಇದು ಐದು ಮೂರಲೆ ಹದಿನೈದು, ಐದು ಮೂರಲೆ ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಮೈನಸ್ ಹತ್ತೊಂಬತ್ತು ಬೈ ಐದಾಗತ್ತೆ. ಈಗ ಈ ಏನಿದೆ ಕೆಳಗೆ ಐದು, ಇದು ಮೂವತ್ತೈದು ಆಗಬೇಕು ಅಂದರೆ ಏಳರಿಂದ ಗುಣಿಸ್ಬೇಕು, ಅಂಶವನ್ನು ಸಹ ಏಳರಿಂದ ಗುಣಿಸ್ಬೇಕು. ಆಗ ಆಗ ಹತ್ತೊಂಬತ್ತೇಳೇ ನೂರ ಮೂವತ್ತ್ಮೂರು, ಎಂತ ನೂರ ಮೂವತ್ತ್ಮೂರು ಮೈನಸ್ ನೂರ ಮೂವತ್ತ್ಮೂರು, ಇಲ್ಲಿ ಕೆಳಗೆ ಐದೊಳ್ಳೆ ಮೂವತ್ತೈದು. ಈಗ ನೋಡಿ ಮೈನಸ್ ನೂರ ಹದಿನೈದು ಡಿವೈಡ್ ಬೈ ಮೂವತ್ತೈದು ಮತ್ತು ಮೈನಸ್ ನೂರ ಮೂವತ್ತ್ಮೂರು ಬೈ ಮೂವತ್ತೈದು. ಇದರಲ್ಲಿ ದೊಡ್ಡದು ಯಾವುದು? ಮೈನಸ್ ನೂರ ಹದಿನೈದು ದೊಡ್ಡದು, ಹಾಗಾಗಿ ಇದು ದೊಡ್ಡದಾಗಿರುತ್ತೆ. ಅಂದರೆ ಮೈನಸ್ ನೂರ ಹದಿನೈದು ಬೈ ಮೂವತ್ತೈದು ಅಂದರೆ ಯಾವುದು? ಮೈನಸ್ ಮೂರು ಏಳನೇ ಎರಡು, ಇದೇನಿದೆ ಇದು ದೊಡ್ಡದು, ಯಾವುದಕ್ಕಿಂತ? ಮೈನಸ್ ಮೂರು ಐದನೇ ನಾಲ್ಕಕ್ಕಿಂತ. ಸೊ ಹಂಗಾಗಿ ಇನ್ನೊಂದು ಸರಿ ಬರೆದ್ಬಿಡೋಣ ಇಲ್ಲಿ ಯಾವುದು? ಮೈನಸ್ ಮೂರು ಏಳನೇ ಎರಡು ದೊಡ್ಡದು. ಹತ್ತನೇ ಲೆಕ್ಕ, ಮುಂದಿನ ಭಾಗಲಬ್ಧ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಏರಿಕೆ ಕ್ರಮ ಅಂತಂದ್ರೆ ಏನು ಅಂತಂದರೆ ಮೊದಲು ಚಿಕ್ಕದಿರೋದು ಬರೀಬೇಕು. ಇದರಲ್ಲಿ ಚಿಕ್ಕದು ಯಾವುದು? ಮೈನಸ್ ಮೂರು ಬೈ ಐದು ಎಲ್ಲದಕ್ಕಿಂತ ಚಿಕ್ಕದು, ಹೌದಾ? ಐದು ಚಿಕ್ಕದು. ನೆಕ್ಸ್ಟ್ ಯಾವುದು? ಮೈನಸ್ ಎರಡು ಬೈ ಐದು, ನಂತರ ಅದಕ್ಕಿಂತ ಸ್ವಲ್ಪ ದೊಡ್ಡದು. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದಿರ್ತಕ್ಕಂಥದ್ದು ಯಾವುದು? ಮೈನಸ್ ಒಂದು ಬೈ ಐದು, ಅದಕ್ಕಿಂತ ದೊಡ್ಡದಿದೆ. ಇಲ್ಲಿ ಛೇದ ಸಮ ಇರೋದ್ರಿಂದ ಅಂಶಗಳು ಏನು ಯಾವುದು ಚಿಕ್ಕದಿರುತ್ತೋ ಅದು ಚಿಕ್ಕದಾಗಿರುತ್ತೆ ಅಂತ. ಇಲ್ಲಿ ಮೈನಸ್ ಮೂರು ಅನ್ನೋದು ಚಿಕ್ಕದು ಮೈನಸ್ ಒಂದಕ್ಕಿಂತ, ಹಂಗಾಗಿ ಅದನ್ನು ನಾವು ಬರೆದಿದ್ದೀವಿ. ಈಗ ಎರಡನೇ ಲೆಕ್ಕಕ್ಕೆ ಹೋಗೋಣ. ಎರಡನೇ ಲೆಕ್ಕ ಮೈನಸ್ ಒಂದು ಬೈ ಮೂರು ಕಮ ಮೈನಸ್ ಎರಡು ಬೈ ಒಂಬತ್ತು ಮತ್ತು ಕಮ ಮೈನಸ್ ನಾಲ್ಕು ಬೈ ಮೂರು ಅಂತ ಇದೆ. ಈಗ ಛೇದಗಳೇನಿದೆ, ಛೇದ ಮೂರು ಕಮ ಒಂಬತ್ತು ಏನಿದೆ ಅದರ ಲಾಸಹವನ್ನು ಕಂಡುಹಿಡ್ಕೊಳ್ಳೋಣ. ಮೂರು ಮತ್ತು ಒಂಬತ್ತರ ಲಾಸಹ ಒಂಬತ್ತಾಗುತ್ತೆ ಅಲ್ವಾ? ಹಾಗಾಗಿ ಈಗ ನಾವೇನು ಮಾಡೋಣ, ಮೈನಸ್ ಒಂದು ಬೈ ಮೂರು ಇದನ್ನು ಛೇದ ಏನಾಗಬೇಕು? ಒಂಬತ್ತಾಗಬೇಕು. ಒಂಬತ್ತಾಗಬೇಕಂದ್ರೆ ಇದನ್ನು ಮೂರರಿಂದ ಗುಣಿಸ್ಕೊಳ್ಳೋಣ, ಅಂಶವನ್ನು ಸಹ ಮೂರರಿಂದ ಗುಣಿಸ್ಕೊಳ್ಳೋಣ. ಆಗ ಮೈನಸ್ ಮೂರು ಬೈ ಒಂಬತ್ತಾಯ್ತಿದು. ನೆಕ್ಸ್ಟ್ ಇದು ಅಷ್ಟೇ ಮೈನಸ್ ನಾಲ್ಕು ಬೈ ಮೂರು, ಇದು ಮೈನಸ್ ನಾಲ್ಕು ಬೈ ಮೂರು ಏನಿದೆ ಇದು ಒಂಬತ್ತಾಗಬೇಕು ಅಂತಂದರೆ ಮೂರರಿಂದ ಗುಣಿಸ್ಕೊಳ್ಳೋಣ, ಅಂಶವನ್ನು ಸಹ ಮೂರರಿಂದ ಗುಣಿಸ್ಕೊಳ್ಳೋಣ. ಆಗ ಮೈನಸ್ ಹನ್ನೆರಡು ಬೈ ಒಂಬತ್ತಾಗುತ್ತೆ. ಸೊ ಈಗ ಯಾವ್ಯಾವ ಸಂಖ್ಯೆ ಬಂದವು? ಮೈನಸ್ ಮೂರು ಬೈ ಒಂಬತ್ತು ಕಮ ಮೈನಸ್ ಎರಡು ಬೈ ಒಂಬತ್ತು, ನೆಕ್ಸ್ಟ್ ಮೈನಸ್ ಹನ್ನೆರಡು ಬೈ ಒಂಬತ್ತು ಅಂತ. ಈಗ ಚಿಕ್ಕದು ಯಾವುದು? ಎಲ್ಲದಕ್ಕಿಂತ ಚಿಕ್ಕದು ಯಾವುದು? ಮೈನಸ್ ಹನ್ನೆರಡು ಬೈ ಒಂಬತ್ತು, ಇದು ಚಿಕ್ಕದು. ಎದಕ್ಕಿಂತ? ಮೈನಸ್ ಮೂರು ಬೈ ಒಂಬತ್ತಕ್ಕಿಂತ. ನೆಕ್ಸ್ಟು ಅದಕ್ಕಿಂತ ದೊಡ್ಡದು ಅಂತಂದರೆ ಯಾವುದು? ಮೈನಸ್ ಎರಡು ಬೈ ಒಂಬತ್ತು. ಸೊ ಈಗ ಬರ್ದ್ಬಿಡೋಣ. ಮೈನಸ್ ಹನ್ನೆರಡು ಬೈ ಒಂಬತ್ತು ಅಂದರೆ ಯಾವ್ದು ಬಂತು? ಯಾವ ಸಂಖ್ಯೆ? ಈ ಸಂಖ್ಯೆ ಅಂದರೆ ಮೈನಸ್ ನಾಲ್ಕು ಬೈ ಮೂರು ಎಲ್ಲದಕ್ಕಿಂತ ಚಿಕ್ಕದು, ಹೌದಾ? ನೆಕ್ಸ್ಟ್ ಅದಕ್ಕಿಂತ ಚಿಕ್ಕದು ಮೂರು ಬೈ ಒಂಬತ್ತು ಅಂತಂದರೆ ಮೂರು ಬೈ ಒಂಬತ್ತು ಅಂದರೆ ಯಾವುದು? ಮೈನಸ್ ಒಂದು ಬೈ ಮೂರು. ನೆಕ್ಸ್ಟು ನೆಕ್ಸ್ಟ್ ಕೊನೆಗೆ ಉಳಿದಿರ್ತಕ್ಕಂಥದ್ದು ಯಾವುದು? ಮೈನಸ್ ಎರಡು ಬೈ ಒಂಬತ್ತು, ಅದೇ ಕೊಟ್ಟಿರ್ತಕ್ಕಂಥದ್ದು, ಹೌದಾ? ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ. ಮೂರನೇ ಲೆಕ್ಕ ಮೈನಸ್ ಮೂರು ಬೈ ಏಳು ಕಾಮ ಮೈನಸ್ ಮೂರು ಬೈ ಎರಡು ಮತ್ತು ಕಾಮ ಮೈನಸ್ ಮೂರು ಬೈ ನಾಲ್ಕು ಅಂತ. ಇಲ್ಲಿ ಅಂಶ ಸೇಮ್ ಇದ್ದಾವೆ. ಅಂಶ ಸೇಮ್ ಇದ್ದಾಗ ಮತ್ತು ಋಣ ಭಾಗಲಬ್ಧ ಸಂಖ್ಯೆ ಇದ್ದಾಗ ನೆನ್ಪಿಟ್ಕೊಳ್ಳಿ, ಈ ಛೇದಗಳಲ್ಲಿ ಯಾವುದು ದೊಡ್ಡದಿರುತ್ತೋ ಅದೇ ದೊಡ್ಡ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಸೊ ನೋಡಿ, ಛೇದ ದೊಡ್ಡದೇ ಯಾವ್ದಿರುತ್ತೋ ಅದೇ ಭಾಗಲಬ್ಧ ಸಂಖ್ಯೆ ದೊಡ್ಡದಾಗಿರುತ್ತೆ ಯಾವಾಗ ಋಣ ಭಾಗಲಬ್ಧ ಸಂಖ್ಯೆ ಇದ್ದಾಗ. ಸೊ ಹಾಗಾಗಿ ಇದರಲ್ಲಿ ಚಿಕ್ಕದಿರ್ತಕ್ಕಂಥದ್ದು ಯಾವುದು ಮೊದಲು? ಮೈನಸ್ ಮೂರು ಬೈ ಎರಡು, ಇದು ಚಿಕ್ಕದು ಎಲ್ಲದಕ್ಕಿಂತ, ಹೌದಾ? ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು ಯಾವುದು? ಮೈನಸ್ ಮೂರು ಬೈ ನಾಲ್ಕು, ನಂತರ ಅದಕ್ಕಿಂತ ಸ್ವಲ್ಪ ದೊಡ್ಡದು. ನೆಕ್ಸ್ಟ್ ಕೊನೆಯದು ಎಲ್ಲದಕ್ಕಿಂತ ದೊಡ್ಡದು ಯಾವುದು? ಮೈನಸ್ ಮೂರು ಬೈ ಏಳು. ಸೊ ಇದು ಏನಾಗಿದೆ? ಏರಿಕೆ ಕ್ರಮ ಆಗಿದೆ.